ಕಾಂಗ್ರೆಸ್ನಲ್ಲಿ ಶಾಸಕನಾಗಿದ್ದ ಕೆ ಎನ್ ರಾಜಣ್ಣ ಇದೀಗ ಬಿಜೆಪಿಗೆ ಜಂಪ್ ಆಗ್ತಾ ಇರುವಂತಹ ಪ್ರಯುಕ್ತ ಮಾಹಿತಿ ಸಿಗ್ತಾ ಇದೆ. ಈ ಮಾಹಿತಿ ಬಹಳ ಬಲಿಷ್ಠವಾಗಿರುವಂತದ್ದು. ಏನಪ್ಪಾ ಅಂತಂದ್ರೆ, ಕೆ ಎನ್ ರಾಜಣ್ಣ ಹಿಂದೆ ಈ ಕಾಂಗ್ರೆಸ್ನ ಕೆಲವು ಶಾಸಕರ ವಿರುದ್ಧ ಗುಡುಗಿದ್ರು. ಆ ಮನೆ ವಿಚಾರವಾಗಿ ಗುಡುಗಿದ್ರು, ಮನೆಗಳನ್ನ ಕೊಡ್ತಾ ಇಲ್ಲ, ಮನೆಗಳಲ್ಲಿ ಅಷ್ಟು ದುಡ್ಡು ತಿಂದ್ರು ಇಷ್ಟು ದುಡ್ಡು ತಿಂದ್ರು ಅಂತೇಳಿನೂ ಕೂಡ ಒಂಥರ ಸಿಡಿದೆದ್ದಿದ್ರು. ಕಾಂಗ್ರೆಸ್ ಭ್ರಷ್ಟಾಚಾರ ಮಾಡ್ತಾ ಇದೆ ಅಂತ ಕಾಂಗ್ರೆಸ್ ಪಕ್ಷದಲ್ಲೇ ಇದ್ಕೊಂಡು ಕಾಂಗ್ರೆಸ್ ಭ್ರಷ್ಟಾಚಾರ ಮಾಡ್ತಾ ಇದೆ ಅಂತ ಮಾಡ್ತಾ ಇದೆ ಅಂತ ಸಿಡಿದೆದ್ದು ಬಿಟ್ಟಿದ್ರು. ಆ ಸಂದರ್ಭದಲ್ಲಿ ಒಂದಿಷ್ಟು ಶಾಸಕರು ಕೂಡ ಮಾತಾಡ್ತಾರೆ, ಸರಿ ಇಲ್ಲ, ತಲೆ ಕೆಟ್ಟಿದೆ, ಹಂಗೆ ಹಿಂಗೆ ಅಂತ ಮಾತಾಡ್ತಾರೆ. ಅದಾದ ನಂತರ ಹೈಕಮಾಂಡ್ಗೆ ಹೋಗುತ್ತೆ. ಹೈಕಮಾಂಡ್ನಿಂದ ನೇರವಾಗಿ ಇವ್ರನ್ನ ಇದು ಮಾಡ್ಬಿಡ್ತಾರೆ. ಏನ್ ಮಾಡ್ಬಿಡ್ತಾರೆ? ಕಾಂಗ್ರೆಸ್ನಿಂದ ವಜಾಗೊಳಿಸ್ಬಿಡ್ತಾರೆ. ಆಗ ರಾಜೀನಾಮೆಯನ್ನ ಕೊಡ್ತಾರೆ. ರಾಜೀನಾಮೆಯನ್ನ ಕೊಟ್ಟು ಸುಮ್ಮನಿದ್ರು ಇಲ್ಲಿ ತನಕ. ಈಗ ಇದ್ದಕ್ಕಿದ್ದಂತೆ ಮತ್ತೆ ಕಾಂಗ್ರೆಸ್ನಲ್ಲಿ ಷಡ್ಯಂತ್ರ ನಡೀತಾ ಇದೆ, ನನ್ನ ಮೇಲೆ ಷಡ್ಯಂತ್ರ ಮಾಡ್ತಿದ್ದಾರೆ, ನನ್ನನ್ನು ಕಾಂಗ್ರೆಸ್ನಿಂದ ತೆಗಿಲಿಕ್ಕೆ ನೋಡ್ತಿದ್ದಾರೆ, ನನ್ನ ಮೇಲೆ ಸಾಕಷ್ಟು ಷಡ್ಯಂತ್ರ ಇದೆ, ಸರ್ಕಾರದಲ್ಲಿ ಸಾಕಷ್ಟು ಲೋಪ ಇದೆ, ಸರ್ಕಾರದಲ್ಲಿ ಸಾಕಷ್ಟು ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ ಅಂತೇಳಿ ವಾದವನ್ನು ಮಾಡ್ತಾ ಕೆ ಎನ್ ರಾಜಣ್ಣ ಇಲ್ಲಿ ತನಕನೂ ಬಂದ್ರು. ಅದಾದ್ಮೇಲೆ ನಿಮ್ಗೆ ಗೊತ್ತಿದೆ, ಕೆ ಎನ್ ರಾಜಣ್ಣ ಅವರಾದ್ಮೇಲೆ ಈ ಕಡೆ ಯಾರೋ ಸಾಕಷ್ಟು ಶಾಸಕರು ಎದ್ಕೊಂಡು ಕೂತಿದ್ರು. ಕೆ ಎನ್ ರಾಜಣ್ಣ ಒಬ್ಬರು ಮಾತಾಡುವಷ್ಟರಲ್ಲಿ ಸುಮಾರು ಶಾಸಕರು ಮಾತಾಡ್ತಾ ಇದ್ರು, ನಾನು ರಾಜೀನಾಮೆ ಕೊಡ್ತೀನಪ್ಪ, ನನ್ನಲ್ಲಿ ಏನೋ ಅಭಿವೃದ್ಧಿ ಆಗ್ತಾ ಇಲ್ಲ ನನ್ನ ಕ್ಷೇತ್ರದಲ್ಲೂ ಅಂತ ರಾಜುಗಾಗೆ ಕೂಡ ಇದ್ರು. ನೀವೆಲ್ಲ ಕೇಳ್ಪಟ್ಟಿದ್ರಿ. ಹಿಂಗಾಗಿ ಕಾಂಗ್ರೆಸ್ ಪಕ್ಷದಿಂದ ಒಬ್ಬೊಬ್ಬರಾಗೆ ಒಬ್ಬೊಬ್ಬರಾಗೆ ಬರ್ತಾರಾ ಅಂತ ಕಾಯ್ತಾ ಇದ್ರೆ, ಇನ್ನು ಬಾಲಕೃಷ್ಣ ಅವ್ರು ಹೇಳಿದ್ರು, ಇಲ್ಲ ಕೆ ಎನ್ ರಾಜಣ್ಣ ಆಗ್ಲೇ ಆ ಬಿಜೆಪಿಗೆ ಅರ್ಜಿಯನ್ನು ಹಾಕಿದ್ದಾರೆ, ಎಲ್ಲಿ ನಾವು ಬಿಜೆಪಿಗೆ ಬರ್ತೇವೆ ಅಂತ ಹೇಳಿ ಬಿಜೆಪಿಗೆ ಈಗಾಗಲೇ ಒಂದು ಅರ್ಜಿಯನ್ನು ಕೂಡ ಕೊಟ್ಟಿದ್ದಾರಂತೆ, ಬಿಜೆಪಿಗೆ ಈಗಾಗಲೇ ಒಂದು ಕಾಲಿಟ್ಟಿದ್ದಾರೆ ಅಂತ ಹೇಳಿ ಬಲ ಬಾಲಕೃಷ್ಣ ಅವರು ಹೇಳ್ತಾರೆ ಇದನ್ನ. ಇಷ್ಟೆಲ್ಲ ನಡೀತಿರ್ಬೇಕಾದ್ರೆ ಕೆ ಎನ್ ರಾಜಣ್ಣ ಆ ಸ್ವತಃ ಅವರ ಕ್ಷೇತ್ರದಲ್ಲಿ ಶಕ್ತಿ ಪ್ರದರ್ಶನಕ್ಕೆ ಮುಂದಾಗಲಿದ್ದಾರೆ. ಬಿಜೆಪಿಗೆ ಹೋದ ತಕ್ಷಣ ಬಹುಶಃ ಶಕ್ತಿ ಪ್ರದರ್ಶನ ಮಾಡ್ಬೋದಾ ಅಥವಾ ಬಿಜೆಪಿಗೆ ಹೋಗೋಕ್ಕಿಂತ ಮುಂಚೆನೆ ಶಕ್ತಿ ಪ್ರದರ್ಶನವನ್ನ ಮಾಡ್ಬೋದಾ ಅನ್ನುವಂಥದ್ದು ಕುತೂಹಲ ಕೆರಳಿಸ್ತಾ ಕೆರಳಿಸ್ತಾ ಇದೆ. ಇಷ್ಟೆಲ್ಲ ಇರಬೇಕಾದ್ರೆ ಇನ್ನೊಂದು ಮಹತ್ವವಾದಂತಹ ಬೆಳವಣಿಗೆ ಏನು ಅಂತಂದ್ರೆ, ಸಿದ್ದರಾಮಯ್ಯನವ್ರ ಮೇಲಾಗ್ಲಿ ಡಿ ಕೆ ಶಿವಕುಮಾರ್ ಅವ್ರ ಮೇಲಾಗ್ಲಿ ಒಂದು ಆರೋಪವನ್ನ ಇಡ್ತಾ ಇರುವಂಥದ್ದು ಏನಪ್ಪಾ ಅಂದ್ರೆ, ಕಾಂಗ್ರೆಸ್ ಸರ್ಕಾರ ಭ್ರಷ್ಟಾಚಾರ ಇದೆ, ಕಾಂಗ್ರೆಸ್ ಸರಿ ಇಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಆ ಕೆ ಎನ್ ರಾಜಣ್ಣ ಗುಡುಗಿರುವಂಥದ್ದು. ಅಂದ್ರೆ ಇವರೇನಪ್ಪಾ ಅಂತಂದ್ರೆ ದುಡ್ಡು ತಿಂತಾರೆ ಅಂತ ನೇರವಾಗಿ ಆವಾಗಲೂ ಕೂಡ ಹೇಳಿದ್ರು. ಯಾವಾಗ ಆ ಮನೆ ವಿಚಾರ ಬಂದಾಗ ಕೂಡ ಹೇಳಿದ್ರು. ಅದಾದ್ಮೇಲೆ ಈಗಲೂ ಕೂಡ ಅದೇ ರೀತಿಯಾಗಿ ಗುಡುಗ್ತಾ ಇದ್ರು. ಇದೆಲ್ಲ ನಡೆದ ಮೇಲೆ ಇದನ್ನ ಕಾಂಗ್ರೆಸ್ ಹೈಕಮಾಂಡ್ ಗಮನಿಸುತ್ತೆ ಅಥವಾ ಕಾಂಗ್ರೆಸ್ನ ಹೈಕಮಾಂಡ್ಗೆ ಡಿ ಕೆ ಶಿವಕುಮಾರ್ ಅವರು ಸಿದ್ದರಾಮಯ್ಯನವರು ತಿಳಿಸ್ತಾರೆ. ತಿಳಿಸಿದ ತಕ್ಷಣ ಹೈಕಮಾಂಡ್ನಿಂದ ಒಂದು ನೋಟಿಸ್ ಬರುತ್ತೆ. ಅದು ಬಂದಾದ ತಕ್ಷಣವೇ ಕೆ ಎನ್ ರಾಜಣ್ಣ ರಾಜೀನಾಮೆಯನ್ನು ತೆಗೆದುಕೊಳ್ತಾರೆ. ಇಷ್ಟೆಲ್ಲ ನಡೆದಿರುವಂಥ ಹಕೀಕತ್ತು ಸಾಲುಗಳು ಇವೆ. ಆದರೆ ಕೆ ಎನ್ ರಾಜಣ್ಣ ಬಿಜೆಪಿಗೆ ಹೋಗ್ಬೇಕಾದ್ರೆ ಈಗ ಯಾರ ಜೊತೆಗೆ ಸಂಪರ್ಕ ಮಾಡಿದ್ರು, ಯಾವ್ಯಾವ ನಾಯಕರ ಜೊತೆಗೆ ಮಾತುಗಳನ್ನ ಆಡಿದ್ರು ನೋಡಿ. ಇಷ್ಟು ದಿನ ಗೊತ್ತೇ ಇರಲಿಲ್ಲ ಕೆ ಎನ್ ರಾಜಣ್ಣ ಏನ್ ಮಾಡ್ತಿದ್ದಾರೆ ಏನೋ ಅನ್ಕೊಂಡಿದ್ವಿ. ಆದ್ರೆ ರಾಜಕೀಯ ಅಂದ್ರೆ ಹೆಂಗಿರುತ್ತೆ ಅಂದ್ರೆ ಎಲ್ಲಿ ಏನ್ ಮಾಡ್ತಿದ್ದಾರೆ ಗೊತ್ತಾಗಲ್ಲ. ಆದ್ರೂ ಕೂಡ ಪ್ರತಿನಿಧಿಗಳಾಗಿರ್ತಕ್ಕಂತಹ ಕೆಲವರು ಅದನ್ನ ಕಂಡು ಹಿಡಿತಾನೆ ಇರ್ತಾರೆ, ಎಲ್ಲಿ ಏನ್ ಮಾಡ್ತಾ ಇದ್ದಾರೆ, ಯಾವ ರಾಜಕಾರಣಿ ಏನ್ ಮಾಡ್ತಾ ಇದ್ದಾನೆ ಅಂತೇಳಿ. ಈಗ ಬಿಜೆಪಿಯ ಹೈಕಮಾಂಡ್ ಜೊತೆಗೂ ಮಾತಾಡಿದ್ದಾರೆ. ಬರೀ ಕೇವಲ ರಾಜಕೀಯ ನಾಯಕರ ಜೊತೆಗೆ ಅಂದ್ರೆ ರಾಜ್ಯದ ನಾಯಕರ ಜೊತೆಗೆ ಮಾತ್ರ ಅಲ್ಲ, ಕೇಂದ್ರದ ನಾಯಕರ ಜೊತೆಗೂ ಕೆ ಎನ್ ರಾಜಣ್ಣ ಲಿಂಕ್ ಅಲ್ಲಿದ್ದಾರೆ, ಮಾತಾಡಿದ್ದಾರೆ ಅಂತ. ಕೇಂದ್ರದಲ್ಲಿ ಕೂಡ ಲಿಂಕ್ ಇದ್ದಾರೆ ಕೆ ಎನ್ ರಾಜಣ್ಣ, ಅಲ್ಲಿ ಕೂಡ ಮಾತಾಡಿದ್ದಾರೆ. ಮಾತಾಡಿ ನೆಕ್ಸ್ಟ್ ಇಲ್ಲಿ ರಾಜ್ಯದಲ್ಲಿರ್ತಕ್ಕಂಥ ನಾಯಕರ ಪ್ರಮುಖ ನಾಯಕರ ಜೊತೆಗೂ ಮಾತಾಡಿದ್ದಾರೆ. ಶಕ್ತಿ ಪ್ರದರ್ಶನವನ್ನು ಮಾಡಲಿಕ್ಕೆ ಮುಂದಾಗಲಿದ್ದಾರೆ ಅನ್ನುವಂಥದ್ದು ಬಹಳ ಬಲಿಷ್ಠವಾಗಿ ಕೇಳಿಸ್ಬರ್ತಾ ಇದೆ. ಹಾಗಾದ್ರೆ ನಿಮಗೆಲ್ಲ ಗೊತ್ತೇ ಇದೆ, ಒಂದು ಸುದ್ದಿ ಎದ್ದಿತ್ತು, ಡಿ ಕೆ ಶಿವಕುಮಾರ್ ಅವರು ಬಿಜೆಪಿ ಹೋಗ್ತಾರೆ ಅನ್ನುವಂಥ ಒಂದು ಸುದ್ದಿ ಎದ್ದಿತ್ತು. ಅವರೇ ಹೋಗ್ಬೋದೇನೋ ಕಾಂಗ್ರೆಸ್ ಬಿಟ್ಟು ಅಂತ ಹೇಳೋ, ಅವರೇ ಮೊಟ್ಟ ಮೊದಲಿಗೆ ಹೋಗ್ತಾರೇನೋ ಅನ್ನುವಂಥ ನಿಟ್ಟಿನಲ್ಲಿ ಚರ್ಚೆಗಳಾಗ್ತಾ ಇದ್ವು. ಬಹುಶಃ ಹೋಗ್ಬೋದೇನೋ, ಅಷ್ಟೊಂದು ಶಾಸಕರನ್ನ ಕರ್ಕೊಂಡು ಇಷ್ಟೊಂದು ಶಾಸಕರನ್ನ ಕರ್ಕೊಂಡು ಅಂತ ಹೇಳ್ತಾ ಇದ್ರು. ಆದರೆ ಅದಕ್ಕಿಂತ ಮುನ್ ಮುಂಚಿತವಾಗಿ ಕೆ ಎನ್ ರಾಜಣ್ಣ ಬಿಜೆಪಿಯಲ್ಲಿ ಕಾಲು ಹಾಕಿರುವಂಥದ್ದು ಬಹಳ ಕುತೂಹಲಕಾರಿ ವಿಚಾರ. ಯಾಕಂದ್ರೆ ಕಾಂಗ್ರೆಸ್ನ ಕಟ್ಟಾಳೋದು ಕೆ ಎನ್ ರಾಜಣ್ಣ ಅಂದ್ರೆ ಕಾಂಗ್ರೆಸ್ನ ಕಟ್ಟಾಳುವ ಶಾಸಕ, ಕಾಂಗ್ರೆಸ್ ಅನ್ನ ಎಂದಿಗೂ ಕೂಡ ಬಿಟ್ಕೊಡದಂಥ ಶಾಸಕ. ಆದರೆ ಇದ್ದಕ್ಕಿದ್ದಂತೆ ಏನವರಲ್ಲಿ ವೈಮನಸ್ಸುಗಳು ಬಂತೋ ಗೊತ್ತಿಲ್ಲ, ಇದ್ದಕ್ಕಿದ್ದಂತೆ ನಾಯಕರ ಮೇಲೆ ತಮ್ಮ ತಮ್ಮ ಕಾಂಗ್ರೆಸ್ ಪಕ್ಷದ ನಾಯಕರ ಮೇಲೇನೆ ಆರೋಪಗಳನ್ನ ಮಾಡ್ಲಿಕ್ಕೆ ಶುರು ಮಾಡ್ಕೊಂಡ್ರು. ನನಗೆ ಭ್ರಷ್ಟಾಚಾರ ಆಗಿದೆ ಅಂತ ಹೇಳ್ಕೊಳ್ಳೋಕೆ ಶುರು ಮಾಡಿದ್ರು. ನನ್ನ ಮೇಲೆ ಎಲ್ಲಾ ಕಾಂಗ್ರೆಸ್ ಶಾಸಕರು ಷಡ್ಯಂತ್ರ ಮಾಡ್ತಿದ್ದಾರೆ ಅಂತ ಹೇಳಿದ್ರು. ಕೆಲವು ನಾಯಕರು ಷಡ್ಯಂತ್ರ ಮಾಡ್ತಿದ್ದಾರೆ ಅಂತ ಹೇಳಿದ್ರು. ನನ್ನ ಮೇಲೆ ಷಡ್ಯಂತ್ರಗಳಾಗ್ತಾ ಇದೆ ಅಂತ ಹೇಳಿದ್ರು. ಇಷ್ಟೆಲ್ಲ ಹೇಳ್ತಾ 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 ಹೇಳ್ತಾನೆ ಈಗ ಮಸ್ತಾಗಿರೋ ಒಂದು ಪ್ಲಾನ್ ಮಾಡಿಕೊಂಡು ಹೇಗಾದ್ರೂ ಮಾಡಿ ಭಾರತೀಯ ಜನತಾ ಪಾರ್ಟಿಯಲ್ಲಿ ಸೇರಬೇಕು ಅನ್ನೋದು ಕೆ ಎನ್ ರಾಜಣ್ಣರ ಗುರಿಯಾಗಿದೆ. ಕೆ ಎನ್ ರಾಜಣ್ಣ ಏನಾದರೂ ಬಿಜೆಪಿ ಸೇರಿದ್ರೆ ಎಷ್ಟೆಲ್ಲ ಕಾಂಗ್ರೆಸ್ಗೆ ಹೊಡ್ತಾ ಇದೆ ಅಂತ ನೋಡೋದಾದ್ರೆ, ಕಾಂಗ್ರೆಸ್ಗೆ ಏನೂ ಹೊಡ್ತಾ ಇಲ್ಲ ಅನ್ನುವಂತಹ ನಿಟ್ಟಿನಲ್ಲಿ ಇವರೆಲ್ಲ ಹೇಳ್ತಾ ಇದ್ದಾರೆ. ಬಟ್ ಅವರ ಶಕ್ತಿ ಪ್ರದರ್ಶನ ಆದ ಮೇಲೆ ಕೆ ಎನ್ ರಾಜಣ್ಣ ಏನು ಅಂತ ಗುರುತಾದ ಮೇಲೆ ಕಾಂಗ್ರೆಸ್ ಸ್ವಲ್ಪ ಎಡವತ್ತೆ. ಯಾಕಂದ್ರೆ ನಿಮ್ಗೆ ಗೊತ್ತಿದೆ, ರಾಜಕೀಯ ರಾಜಕಾರಣ ಅಂತಂದಾಗ ಬೇರೆ ಪಕ್ಷ ಸೇರೋದಾಗಿರ್ಲಿ ಅಥವಾ ಪಕ್ಷದಲ್ಲಿ ಮರ್ಯಾದೆ ಇಲ್ಲದೆ ಇದ್ದಾಗ ಬೇರೆ ಪಕ್ಷಕ್ಕೆ ಹೋಗ್ತೀನಿ ಅನ್ನುವಂಥದ್ದಾಗಿರಲಿ, ಏನೋ ಒಂದು ಪಕ್ಷದ ವಿರುದ್ಧಲೇ ಮಾತಾಡಿದಾಗ ಹೈಕಮಾಂಡ್ಗಳು ಅವ್ರನ್ನ ರಿಜೆಕ್ಟ್ ಮಾಡೋದಾಗಿರಲಿ, ಈ ಕಡೆ ಬಸನಗೌಡ ಪಾಟೀಲ್ ಅವ್ರು ಯತ್ನಾಳ್ ಮಾಡಿಲ್ವಾ, ಈ ಥರ ಮಾಡಿದಾಗ ಏನು ಮಾಡ್ತಾರೆ ಕೆಲವರು ಬೇರೆ ಪಕ್ಷಕ್ಕೆ ಜಾಯಿನ್ ಆಗ್ತಾರೆ. ಈಗ ಬಸನಗೌಡ ಪಾಟೀಲ್ ತೊಗೊಂಡ್ರೆ ಅವರು ಬೇರೆ ಪಕ್ಷಕ್ಕೆ ಜಾಯಿನ್ ಆಗ್ತಾ ಇಲ್ಲ, ಆಗೋದು ಇಲ್ಲ. ಈ ರೀತಿ ಅವರವರ ಮನಸ್ಥಿತಿ ವೈಭವಗಳು ಅವರವರ ಬೇರೆ ರೀತಿಯೇ ಇರುತ್ತೆ. ಈಗ ಇದೇ ಬೇರೆ ಯಾರಿಗಾದ್ರೂ ಮಾಡಿದಿದ್ರೆ ಈ ಥರ ಉಚ್ಚಾಟನೆಗಳು ಆಗಿರೋರು. ಹಾಗೆ ಇಲ್ಲಿ ರಾಜೀನಾಮೆ ಕೊಟ್ಟ ತಕ್ಷಣ ಕೆ ಎನ್ ರಾಜಣ್ಣ ಅವರು ಕಾಂಗ್ರೆಸ್ನಲ್ಲಿ ಇರ್ಬೇಕಂತೇನಿಲ್ಲ. ಹಾಗಾಗಿ ಅವರು ಭಾರತೀಯ ಜನತಾ ಪಾರ್ಟಿಯನ್ನ ಸೇರಿಕೊಂಡು ಭಾರತೀಯ ಜನತಾ ಪಾರ್ಟಿಯಲ್ಲಿ ಇದ್ದುಕೊಂಡು ಜನರ ಸೇವೆ ಮಾಡ್ತೀನಿ ಅಂತಂದ್ರೆ ಅದಕ್ಕೂ ಕೂಡ ಅವಕಾಶ ಇದೆ. ಹಂಗಾಗಿ ಭಾರತೀಯ ಜನತಾ ಪಾರ್ಟಿಗೆ ಈಗಾಗಲೇ ನಾವು ನಿಮ್ಮ ಪಾರ್ಟಿಗೆ ಜಾಯಿನ್ ಆಗ್ತೀವಿ ಅಂತೇಳಿ ಅರ್ಜಿಯನ್ನು ಕೂಡ ಸಲ್ಲಿಸಿದ್ದಾರೆ ಅನ್ನುವಂಥ ಮಾಹಿತಿ ಬಂದಿದೆ. ಸೊ ನೋಡೋಣ, ಒಟ್ಟಿನಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಒಂದು ಕ್ಯಾಂಡಿಡೇಟ್ ಅಂದ್ರೆ ಕೆ ಎನ್ ರಾಜಣ್ಣ ಈಗ ಭಾರತೀಯ ಜನತಾ ಪಾರ್ಟಿಯನ್ನು ಸೇರ್ಕೊಳ್ತಾ ಇದ್ದಾರೆ. ಇದಿಷ್ಟು ಮಾಹಿತಿ ಬಂದಿತ್ತು. ಮತ್ತಷ್ಟು ಮಾಹಿತಿ ರಾಜಕೀಯ ಸುದ್ದಿಗಳನ್ನು ತರ್ತಾ ಇರ್ತೀನಿ. ನೋಡ್ತಾ ಇರಿ KANNADAVVAN PUTHRA YouTube channel. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.